ಧಿಕ್ಕಾರ. ಧಿಕ್ಕಾರ ಬೇಕು. ಧಿಕ್ಕಾರ, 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 ಧಿಕ್ಕಾರ. ಬೋಲೋ ಶ್ರೀ ಹನುಮಾನ್ ಕೆ.
ಮಂಡ್ಯ ಜಿಲ್ಲೆಯಲ್ಲಿ ಕೆರಗೋಡು ಗ್ರಾಮದಲ್ಲಿ ಏನು ಒಂದು ಧ್ವಜಸ್ತಂಭಕ್ಕೆ ಒಂದು ಹನುಮ ಒಂದು ಧ್ವಜವನ್ನು ಏನು ಹಾರಿಸಲಾಗಿತ್ತು, ಆ ಒಂದು ಧ್ವಜವನ್ನು ಕೆಳಗಿಳಿಸಿದ್ದಕ್ಕಾಗಿಯೇ ಈ ಒಂದು ಬಹುಸಂಖ್ಯಾತರ ಒಂದು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗಿರೋದ್ರಿಂದ ಇವತ್ತು ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ನಮ್ಮ ಜನಾರ್ದನ್ ರೆಡ್ಡಿ ಸಾಹೇಬ್ರವರು ಅವರು ಸುಮಾರು ಹದಿನೈದು ಕಿಲೋಮೀಟರು ಈ ಒಂದೇನು ಹನುಮ ಧ್ವಜಕ್ಕೆ ಅವಮಾನ ಮಾಡಲಾಗಿತ್ತೋ ಅದರ ಪ್ರಯುಕ್ತ ಒಂದು ಪಾದಯಾತ್ರೆ ಮಾಡ್ತಾ ಇದ್ದಾರೆ ಕೂಡ ಅಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ. ಹೀಗಾಗಿ ನಾವು ಈ ಒಂದು ಸರ್ಕಾರ ಇವತ್ತಿನ ದಿನ ಮಾಡೋದಕ್ಕೆ ಅನೇಕ ಕೆಲಸಗಳಿದ್ದಾವೆ. ಇವತ್ತು ನಿರುದ್ಯೋಗ ಸಮಸ್ಯೆ ಇದೆ, ಕುಡಿಯೋ ನೀರಿನ ಸಮಸ್ಯೆ ಇದೆ, ಆಮೇಲೆ ರೈತರ ಸಮಸ್ಯೆ ಇದೆ, ರೈತರ ನೀರಾ ನೀರಾವರಿ ಯೋಜನೆಗಳ ಸಮಸ್ಯೆ ಇದೆ, ಆಮೇಲೆ ಬರ ಪರಿಹಾರನೇ ಕೊಟ್ಟಿಲ್ಲ. ಇವತ್ತಿನ ದಿನ ತಾವು ನೋಡಿ ರೈತರಿಗೆ ಇವತ್ತು ಬರ ಪರಿಹಾರ ಬರೀ ಎರಡು ಸಾವಿರ ರೂಪಾಯಿ ಕೊಡ್ತು ಅಂತ ಹೇಳ್ತಾ ಇದ್ದಾರೆ. ಒಂದು ಎಕರೆಗೆ ಏನಾದರೂ ಮಾಡಬೇಕಂದ್ರೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಖರ್ಚು ಬರುತ್ತೆ. ಇಂಥ ಸಮಸ್ಯೆಗಳು ಇದ್ಕೊಂಡು ಒಂದು ಭಯಂಕರವಾದ ಸಮಸ್ಯೆಗಳು ಇದ್ದಾಗ್ಯೂ ಈ ಒಂದು ಹನುಮ ಈ ಒಂದು ಧಾರ್ಮಿಕ ಭಾವನೆಗಳ ಒಂದು ವಿಷಯ ತಗೊಂಡು ಇವತ್ತಿನ ದಿನ ಇವರೇ ಸರ್ಕಾರನೇ ವಾಂಟೆಡ್ಲಿನೇ ಅವ್ರು ಇವತ್ತು ಒಂದು ಸಮಸ್ಯೆನ ಕ್ರಿಯೇಟ್ ಮಾಡಿರೋದು. ಆದ್ದರಿಂದ ಮುಂದಿನ ದಿನಮಾನಗಳಲ್ಲಿ ಈ ಒಂದು ಇವತ್ತಿನ ದಿನ ಏನು ನಮ್ಮ ಕರ್ನಾಟಕದಲ್ಲಿ ಹುಟ್ಟಿರುವಂತಹ ಹನುಮನಿಗೆ ಇವತ್ತಿನ ದಿನ ಅವಮಾನ ಮಾಡಿದರೆ, ಹನುಮ ಭಕ್ತರಿಗೆ ಅವಮಾನ ಮಾಡಿದರೆ, ಇವತ್ತಿನ ದಿನ ಮತ್ತೆ ನಾವು ಆ ಧ್ವಜಸ್ತಂಭದಲ್ಲಿ ಮತ್ತೆ ನಾವು ಹನುಮನ ಒಂದು ಈ ಒಂದು ಧ್ವಜವನ್ನು ಆರಿಸೇ ಆರಿಸ್ತೀವಿ. ಅಲ್ಲಿವರೆಗೆ ನಾವು ಒಂದು ಈ ಹೋರಾಟವನ್ನು ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.